ಅಲ್ಲಿ ಯಾರಾದ್ರೂ ಮುಟ್ಟಿದ್ರೆ ಯಾರ ಸುಮ್ಮನೆ ಇರೋಕಾಯ್ತದಾ ಮುಖ್ಯಮಂತ್ರಿ ಮುಟ್ಟಿದ್ರೆ ಏನಾಯ್ತದೆ ಪೊಲೀಸರು ಇರ್ತಾರೆ ಕೇಸ್ ಹಾಕ್ತಾರೆ ಅಲ್ವಾ ಹಂಗಾಗಿ ಆ ಹತ್ತದಲ್ಲಿ ಅವ್ರು ಏನೋ ಮಾತಾಡಿರ್ಬೋದು ಸಿದ್ದರಾಮಯ್ಯವರು ಒಬ್ಬ ಅನುಭವಿ ರಾಜಕಾರಣಿಗಳಿದ್ದಾರೆ ಅನುಭವಿ ರಾಜಕಾರಣಿಗಳಿದ್ದಾರೆ ಎರಡು ಬಾರಿ ಇದ್ದಾರೆ ಅವ್ರು ಏನು ಮಾತಾಡ್ತಾ ಇದ್ದೀನಿ ಅಂತದೋ ಅವ್ರ ವಿವೇಚನೆಗೆ ಬಿಡ್ತೀನಿ ಅದರ ದುಷ್ಪರಿಣಾಮ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳಿಗೆ ನಾವು ತದ್ವಿರುದ್ಧವಾಗಿ ಮಾತನಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಅವರೇ ತೀರ್ಮಾನ ಮಾಡ್ಕೊಂಡು ಲಕ್ಷ್ಮೀ ಒಂದು ನಿಮಿಷ ತಾಳೋ ನಾನು ಇದಕ್ಕೆ ಆನ್ಸರ್ ಮಾಡಿದ್ರೆ ಬೇಜಾರು ಮಾಡ್ಕೋತೀರ ರಾಜ್ಯ ಸರ್ಕಾರದ ಕಾರ್ಯವೈಖರಿ ಸರಿ ಇಲ್ಲ ಅಂದರೆ ನೀವೇ ಇದು ಮಾಡ್ತೀರಿ ನಾನು ಏನು ಮಾಡ್ಬೋದು ಅಂತ ನೀವೇ ಹೇಳಿರಿ ಒಂದು ಈ ಮಟ್ಟದಲ್ಲಿ ಯಾವತ್ತಾದ್ರು ನಡೆದಿತ್ತಾ ಈ ಮಟ್ಟದಲ್ಲಿತ್ತ ಮುಖ್ಯಮಂತ್ರಿಗಳು ಏನು ಹೇಳ್ತಾರಲ್ಲ ನಾನು ಮುಟ್ಟಿದ್ರೆ ಅಂತ ಅಂತಾರಲ್ಲ ಅಂಥವ್ರು ಯಾರು ಮುಟ್ಟೋದು ಬೇಡ ಇವನ್ ಸ್ವಲ್ಪ ನೀವೇ ಮುಟ್ಟಿ ಸ್ವಾಮಿ ಇಂಥ ಹೇಳಿ ಹೇಳಿದಿವೇನೆ ಅಧಿಕಾರಿ ಎಲ್ಲ ಇವೆಲ್ಲವೂ ಕೂಡ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು ಈ ರೀತಿ ಅವರೇ ಒಂದು ಧಮಕಿ ಹಾಕಿದಾಗ ಇಂಥ ಅನೇಕ ಸಮಸ್ಯೆಗಳು ಇನ್ನೂ ಕೂಡ ಜಾಸ್ತಿ ಆಯ್ತವೆ ಅಧಿಕಾರಿಗಳನ್ನ ಯಾವ ರೀತಿ ಕಾಣ್ತಾ ಇದ್ದೀರಿ ಅನ್ನೋದು ಅಧಿಕಾರಿಗಳು ಹೇಳಿದ್ರು ನನಗೆ ಗೊತ್ತಿಲ್ಲ ನೀವು ಹೇಳಿದ್ರ ಮೇಲೆ ನನಗೆ ಒಂದು ಸೆಕೆಂಡ್ ಅಷ್ಟೇ ನಾನು ಗಮನ ಹರಿಸೋದು ಆಯ್ತಪ್ಪ ಆಯಿತಪ್ಪ ನಾನು ಗಮನಿಸಿರಲಿಲ್ಲ ನೀವು ತಿಳ್ಕೊತೀನಿ ಬಟ್ ಯಾರು ಏನೇ ಆಗಿದ್ರು ಸರ್ಕಾರ ತನ್ನ ಕರ್ತವ್ಯ ನಿರ್ವಹಣೆ ಮಾಡಬೇಕು ಅದು ರಾಜ್ಯ ಸರ್ಕಾರದ ಕಾರ್ಯವೈಖರಿ ಹೆಂಗಿದೆ ಅನ್ನೋದು ನಿಮಗೂ ಗೊತ್ತಿದೆ ಅದ್ರ ಬಗ್ಗೆ ಅವ್ರು ಎಚ್ಚೆತ್ಕೋಬೇಕಾಯ್ತಾರೆ ಅಪ್ಪ ನೋಡ್ರಿ ಎಲ್ಲ ಸಖ್ಯ ಅಂತ ಇದೆಯಪ್ಪ ಇನ್ನೊಂದು ಇಪ್ಪತ್ತ್ಮೂರನೇ ತಾರೀಕು ಆದಮೇಲೆ ಭಾರತೀಯ ಜನತಾ ಪಕ್ಷ ಯಾವ ಪೀಕ್ ಹೋಗ್ತದೆ ಅಂತ ನೀವೇ ನೋಡಿದ್ರಿ ಅಲ್ಲಿ ಯಾರಾದ್ರೂ ಮುಟ್ಟಿದ್ರೆ ಸುಮ್ಮನೆ ಇರೋಕ್ಕಾಯ್ತದ ಮುಖ್ಯಮಂತ್ರಿ ಮುಟ್ಟಿದ್ರೆ ಏನಾಯ್ತದೆ ಪೊಲೀಸರು ಇರ್ತಾರೆ ಕೇಸ್ ಹಾಕ್ತಾರೆ ಅಲ್ವಾ ಹಂಗಾಗಿ ಆ ಹತ್ತದಲ್ಲಿ ಅವ್ರು ಏನೋ ಮಾತಾಡಿರ್ಬೋದು ಸಿದ್ದರಾಮಯ್ಯನವರು ಒಬ್ಬ ಅನುಭವಿ ರಾಜಕಾರಣಿಗಳಿದ್ದಾರೆ ಅನುಭವಿ ರಾಜಕಾರಣಿಗಳಿದ್ದಾರೆ ಎರಡು ಬಾರಿ ಇದ್ದಾರೆ ಅವರು ಏನು ಮಾತಾಡ್ತಾ ಇದ್ದೀನಿ ಅಂತದೋ ಅವ್ರ ವಿವೇಚನೆಗೆ ಬಿಡ್ತೀನಿ ಅದರ ದುಷ್ಪರಿಣಾಮ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳಿಗೆ ನಾವು ತದ್ವಿರುದ್ಧವಾಗಿ ಮಾತನಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಅವರೇ ತೀರ್ಮಾನ ಮಾಡ್ಕೊಬೇಕು ಲಕ್ಷ್ಮೀ ಒಂದು ನಿಮಿಷ ತಾಳೋ ನಾನು ಇದಕ್ಕೆ ಆನ್ಸರ್ ಮಾಡಿದ್ರೆ ಬೇಜಾರು ಮಾಡ್ಕೋತೀರ ರಾಜ್ಯ ಸರ್ಕಾರದ ಕಾರ್ಯವೈಖರಿ ಸರಿ ಇಲ್ಲ ಅಂದರೆ ನೀವೇ ಇದು ಮಾಡ್ತೀರಿ ನಾನು ಏನು ಮಾಡ್ಬೋದು ಅಂತ ನೀವೇ ಹೇಳ್ರಿ ಒಂದು ಈ ಮಟ್ಟದಲ್ಲಿ ಯಾವತ್ತಾದ್ರು ನಡೆದಿತ್ತಾ ಈ ಮಟ್ಟದಲ್ಲಿತ್ತ ಮುಖ್ಯಮಂತ್ರಿಗಳು ಏನು ಹೇಳ್ತಾರಲ್ಲ ನಾನು ಮುಟ್ಟಿದ್ರೆ ಅಂತ ಅಂತಾರಲ್ಲ ಅಂಥವ್ರು ನಿಮ್ಮನ್ನು ಯಾರು ಮುಟ್ಟೋದು ಬೇಡ ಇವನು ಸ್ವಲ್ಪ ನೀವೇ ಮುಟ್ಟಿ ಸ್ವಾಮಿ ಇಂಥ ಅಲ್ವಾ ಹೇಳಿ ನೀವೇನೆ ಅಧಿಕಾರಿ ಎಲ್ಲ ಇವೆಲ್ಲವೂ ಕೂಡ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು ಈ ರೀತಿ ಅವರೇ ಒಂದು ಧಮಕಿ ಹಾಕಿದಾಗ ಇಂಥ ಅನೇಕ ಸಮಸ್ಯೆಗಳು ಇನ್ನೂ ಕೂಡ ಜಾಸ್ತಿ ಆಯ್ತವೆ ಅಧಿಕಾರಿಗಳನ್ನ ಯಾವ ರೀತಿ ಕಾಣ್ತಾ ಇದ್ದೀರಿ ಅನ್ನೋದು ಅಧಿಕಾರಿಗಳು ಹೇಳಿದ್ರು ನನಗೆ ಗೊತ್ತಿಲ್ಲ ನೀವು ಹೇಳಿದ್ರ ಮೇಲೆ ನನಗೆ ಒಂದು ಸೆಕೆಂಡ್ ಅಷ್ಟೇ ನಾನು ಗಮನ ಹರಿಸೋದು ಆಯ್ತಪ್ಪ ನಾನು ಗಮನಿಸಲಿಲ್ಲ ನೀವು ತಿಳ್ಕೊತೀನಿ ಬಟ್ ಯಾರು ಏನೇ ಆಗಿದ್ರು ಸರ್ಕಾರ ತನ್ನ ಕರ್ತವ್ಯ ನಿರ್ವಹಣೆ ಮಾಡಬೇಕು ಅದು ರಾಜ್ಯ ಸರ್ಕಾರದ ಕಾರ್ಯವೈಖರಿ ಹೆಂಗಿದೆ ಅನ್ನೋದು ನಿಮಗೂ ಗೊತ್ತಿದೆ ಅದ್ರ ಬಗ್ಗೆ ಅವ್ರು ಎಚ್ಚೆತ್ಕೋಬೇಕಾಯ್ತು ಅಪ್ಪ ನೋಡ್ರಿ ಎಲ್ಲ ಸಖ್ಯ ಅಂತ ಆಗ್ತಾ ಇದೆಯಪ್ಪ ಇನ್ನೊಂದು ಇಪ್ಪತ್ತ್ ಮೂರನೇ ತಾರೀಕು ಆದಮೇಲೆ ಭಾರತೀಯ ಜನತಾ ಪಕ್ಷ ಯಾವ ಪೀಕ್ ಹೋಗ್ತದೆ ಅಂತ ನೀವೇ ನೋಡಿದ್ರಿ